ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾನಂತೂ ಈಗ ಆರಾಮಿದ್ದೀನಿ. ಎಲ್ಲರೂ ನಂಗೆ ಭಾಳ ಬೈತಾ ಇದ್ದಾರೆ, ಬರೀ ಅದ್ರೊಳಗೆ ಅದ ಬೀಜ ಇದ್ರೊಳಗೆ ಕುಡಾಕ ಹೋಗಬೇಡಿ, ಆರಾಮಾಗಿ ನಕ್ಕೋತ್ ಮಾಡ್ಕೋತ ಹುಡುಗರ ಜೊತೆ ಎಂಜಾಯ್ ಮಾಡಿರಿ. ಮೊದಲಿನ ಸಂಗೀತ ಎಲ್ಲದಾಳ, ಗಡಿಬಿಡಿ ಗಡಿಬಿಡಿ ಮಾಡುವಂಥದ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೂ ನೋಡೋಕ್ಕಾಗ್ತಾ ಇಲ್ಲ ಅಂತ ಸ್ವಲ್ಪ ಮುಖ ಮಾಡ್ಕೊಂಡು ಕೊಡ್ರೋದ, ನಗದೇ ಇರೋದು, ಆಮೇಲೆ ಅದೆಲ್ಲ ನೋಡಿ ಬೇಜಾರಾಗ್ತಾ ಇದೆ ಅಂತ. ಅದಕ್ಕೆ ಜ್ಯೋತಿಜಿನೂ ಇವತ್ತು ಫೋನ್ ಮಾಡಿದರು. ಜ್ಯೋತಿಜಿ ಅಂತಂದ್ರೆ ಗುಲ್ಬರ್ಗ ಒಳಗೆ ನಾವು ಇದ್ವೆಲ್ಲ, ಅವಾಗ ನಮ್ಮ ಜೊತೆ ಇದ್ದರು. ಭಾಳ ಒಳ್ಳೆಯವ್ರು ಅದಾರ. ಅವ್ರ ಯಜಮಾನ್ರು, ಅವ್ರ ಮಕ್ಕಳು, ಇವ್ರ ಆಫೀಸ್ ಒಳಗೆ ಕೆಲಸ ಮಾಡ್ತಿದ್ರು ಅವರು. ಅದಕ್ಕೆ ನೀವು ನಾವು ಹುಡುಗರ ಸಲುವಾಗಿ ನೀವು ಖುಷಿಯಾಗಿರಬೇಕು, ನಗ್ನಗ್ತಾ ಇರಬೇಕು ಅಂತ ಹೇಳ್ತಾ ಇದ್ದಾರೆ ಅವರು. ಮತ್ತು ನೀವು ಇರೋ ಮಟ್ಟ ಸೇವೆ ಮಾಡಿದ್ದೀರಿ, ಎಷ್ಟೆಲ್ಲ ನಿಮ್ದು ಕರ್ತವ್ಯ ನಿಭಾಯಿಸಿದ್ದೀರಿ, ನಾವನ್ನೆಲ್ಲ ನೋಡಿದ್ದೀವಿ, ಮತ್ತು ಆರಾಮಾಗಿರಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಹೇಳೋದ್ರೊಳಗೂ ಒಂದು ಅರ್ಥ ಇದೆ. ಆಮೇಲೆ ಈಗ ಶರಣ್ ಸಮೃದ್ಧಿ ಬೆಳಿಗ್ಗೆ ಸಮೃದ್ಧಿ ಬೇಗ ಹೋಗಿದ್ದಾಳೆ ಇವತ್ತು. ಆಮೇಲೆ ಬೇಗ ಅಂದ್ರೂ 9 ಗಂಟೆಗೆ ಹೋದ್ಲಿ ಇವ್ರ ಜೊತೆ. ಇವರು ಮತ್ತು ಸಮೃದ್ಧಿ 9 ಗಂಟೆಗೆ ಹೋದರು. ಮತ್ತು ಅಪ್ಪು ಬೆಳಿಗ್ಗೆ 7:30 ಇತ್ತು ಇವತ್ತು. ಆಮೇಲೆ ಅಪ್ಪುನು ಬೆಳಿಗ್ಗೆ ಹೋಗಿ ಬಂದ, ಬೇಗ ಬಂದ. ನಾವು 1 ಗಂಟೆಗೆ ಅಂದ್ರೆ ಬಂದ ಅಪ್ಪು. ಊಟ ಮಾಡಿ ಈಗ ಮೇಲೆ ರೆಸ್ಟ್ ಮಾಡ್ತಾ ಇದ್ದಾನ, ಅಭ್ಯಾಸ ಮಾಡ್ಕೋತ. ಆಮೇಲೆ ಮತ್ತು ಸುಜಾತಾನು ಇವತ್ತು ಲೇಟ್ ಮಾಡೇ ಬಂದಿದ್ದಾಳೆ ನೋಡಿ. ಏನು ಮಾಡ್ತೀರಾ, ಇವತ್ತೆಲ್ಲ ಲೇಟ್ ಮಾಡಿ ಬರ್ತೇನಂತ ಹೇಳಿದಾಳ ನಮಗೆ. ಬರ್ತೇನಂತ ಅಂದಮೇಲೆ ಬರ್ತಾ ಅಂತ ತಿಳ್ಕೊಂಡು ನಾವು ಆಮೇಲೆ ಎಲ್ಲ ನೋಡಿ ಏನೇನು ಮಾಡಿದಾಳೆ ಇಲ್ಲ. ಈಗ ಎಲ್ಲ ಪಾತ್ರೆ ಎಲ್ಲ ತೊಳೆದು ಮಾಡಿ ಎಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಲೆ ಇಲ್ಲಿ ಎಲ್ಲ. ಈಗ ನಾನು ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡೆ. ಇದು ಹಾಗಲಕಾಯಿ ಪಲ್ಯ ಗೊತ್ತಿರ್ಬೋದು ನಿಮ್ಗೆ. ಇದು ಈ ಥರ ಸ್ವಲ್ಪ ಕೊತ್ತಂಬರಿ ಜಾಸ್ತಿ ಆಗೈತೆ ಇದ್ರೊಳಗೆ, ಅದಕ್ಕೆ ಗ್ರೀನ್ ಗ್ರೀನ್ ಕಾಣಿಸ್ತಾ ಇದೆ. ಆಮೇಲೆ ನಮ್ಮ ಮನೆಯವರಿಗೆ ಹಾಗಲಕಾಯಿ ಸ್ವಲ್ಪ ಶೇಂಗಾ ಹಾಕಿ ಈ ರೀತಿ ಮಾಡಿದ್ದೀನಿ. ಆಮೇಲೆ ಇಲ್ಲಿ ಸಾರು, ತಿಳಿ ಸಾರು ಮಾಡಿದ್ದೀನಿ, ಚೆನ್ನಾಗಿ ಬೇಳೆ ಸಾರು. ಮತ್ತು ಇದ್ರೊಳಗೆ ಮೆಕ್ಕೆಜೋಳ ಕುದಿಲಿಕ್ಕೆ ಇಟ್ಟಿದ್ದೀನಿ, ಒಂದೆರಡು ಇತ್ತು. ನಮ್ಮ ಮನೆಯವ್ರು ಬಂದ ಮೇಲೆ ಸಮೋದು ತಿಂತಾರೆ. ಮತ್ತು ರೈಸ್ ಇದೆ ಇದ್ರೊಳಗೆ. ಆಮೇಲೆ ಇವಳು ಸುಜಾತ ಈ ಪಾತ್ರೆ ತೊಳೆದ ರೆಡಿ ಮಾಡಿ ಇಟ್ಟಾಳ. ರೊಟ್ಟಿ ಅದೆಲ್ಲ ಬೆಳಗ್ಗೆನೆ ರೊಟ್ಟಿ ಎಲ್ಲ ಮಾಡ್ಕೊಂಡಿದ್ದೀನಿ. ಇದ್ರೊಳಗೆಲ್ಲ ರೊಟ್ಟಿ ಮಾಡಿಟ್ಟಿದ್ದೀನಿ ಹಾಟ್ ಬಾಕ್ಸ್ ಒಳಗೆ. ಮತ್ತು ಇವತ್ತು ಸ್ವಲ್ಪ ಎಲ್ಲ ಮಳೆ ಎಲ್ಲ ಇದೆ ಅಲ್ಲ, ಅದಕ್ಕೆ ಕಾಲರ್ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಬೇರೆ ಟೈಪ ಸಮೂ ನೀನಂತ ಅಪ್ಪ ಇಲ್ಲ ಆದರೂ ಮಾಡಿದ್ದ ನಂದು ಡ್ರೆಸ್ ಹಾಕ್ಕೊಂಡಿದ್ಲ ಅವಳ, ಮತ್ತು ಅದೇ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಇದ್ರೊಳಗೆ ರಂಗಿಲ್ಲ ರಂಗಿಲ್ಲ ಓಡ್ನಿ ಇಲ್ಲಿ ನೋಡಿ, ರಂಗೀಲ ಅಂತ ಇದೆಯಲ್ಲ ಅದು, ಯಾಯಿರೇ ಯಾಯಿರೇ ಅಂತ ಇದೆಯಲ್ಲ ಅದು ರಂಗಿಲ್ಲ ರಂಗಿಲ್ಲ ದುಪ್ಪಟ್ಟ ಇದೆ. ಎಷ್ಟೊಂದು ಲೈನ್ ಲೈನ್, ಎಷ್ಟೊಂದು ಕಲರ್ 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 ಇದೆ. ನನಗೆ ಭಾಳ ಇಷ್ಟ ಇದೆ ರಂಗಿಲ್ಲ ಕಲರ್. ನನಗೆ ಹಂಗೆ ರಂಗಿಲ್ಲ ಎಲ್ಲ ನೋಡಿದೆ ಅಂತಂದ್ರೆ, ಕಲರ್ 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 ನೋಡಿದೆ ಅಂತಂದ್ರೆ ನಾನು ಇಷ್ಟಪಟ್ಟು ತೊಗೋತೀನಿ. ಮತ್ತು ಇದು ತಲೆ ಕಡ್ನು ಕಟ್ಕೋಬೋದು, ಓಡ್ನಿ ಟೈಪ್ ಇದೆ ಇದು. ಮತ್ತು ಈ ರೀತಿ ತೊಗೊಂಡಿದ್ದೀನಿ. ನಮ್ಮ ಮನೆಯವ್ರಿಗೆ ಇಂಥ ಬಟ್ಟೆ ಅಂದ್ರೆ ಭಾಳ ಇಷ್ಟ ನೋಡಿ. ಹಿಂಗೆಲ್ಲ ಫುಲ್ ಕಾಲರ್ ಇರಬೇಕು, ಆಮೇಲೆ ಎಲ್ಲ ತೋಳೆಲ್ಲ ಈಗ ಫುಲ್ ಇದು ಇರಬೇಕು, ಆಮೇಲೆ ಉದ್ದ ಇರಬೇಕು ಟಾಪ್ಗಳು, ಆಮೇಲೆ ತೋಳು ಹಿಂಗೆ ಉದ್ದ ಇರಬೇಕು. ನಮ್ಮ ಮನೆಯವ್ರಿಗೆ ಇಂಥ ಬಟ್ಟೆ, ಇದು ಯಾವಾಗ ಬಟ್ಟೆ ತೊಗೊಂಡೆ, ಇದೆಲ್ಲಿಂದ ತೊಗೊಂಡು ಬಂದೆ, ಚೆನ್ನಾಗೈತೆ ನೋಡಿ ಬಟ್ಟೆ ಅಂತ ಹಿಂಗೆಲ್ಲ ಅಂತ ಇರ್ತಾರೆ. ಮತ್ತು ಹಿಂಗೆ ಜುಟ್ಟ ಹಾಕ್ಕೊಂಡೆ ಅಂತಂದ್ರೆ ಹಿಂಗೆ ಜುಟ್ಟ ಜಡಿ, ಇವತ್ತೇನು ಜಡಿನ ಹಾಕ್ಕೊಂಡಿಲ್ಲ ಅಂತ ಹೇಳಿ, ಇದು ಜಡಿ ನೋಡಿ ಹಿಂಗೆ ಅಂತಾರೆ, ಜಡಿ ಹಾಕ್ಕೊಂಡಿವಿಲ್ಲ ಇವತ್ತು ಅಂತ ಹೇಳಿ ಎಷ್ಟೊಂದು ಲಕ್ಷ ಕೊಡ್ತಾರ. ಏನು ಬೇರೆದವ್ರಿಗೆ ಹಾಗೆ ಮಾಡ್ತಾರೆ, ಬಂದು ಹೆಂಡ್ತಿಗೆ ಬಿಡ್ತಾರ ಅವರು. ಏನು ಮಾಡ್ತೀರಾ? ಈಗ ಬರೋರು ಅದರ ಟೈಮ್ ಆಗೈತಿ. ನಿಮ್ಗೆ ಎಷ್ಟು ಟೈಮ್ ತೋರಿಸ್ಲಾ ಈಗ ಎಷ್ಟಾಗೈತೆ ಅಂತ? ಕರೆಕ್ಟ್ ಟೈಮ್ ನಿಂಗೆ ತೋರಿಸ್ತೇನೆ ನೋಡಿ ಎಷ್ಟಾಗೈತೆ ಅಂತ. ಇಲ್ಲಿ ನೋಡಿ, ಕಾಣಿಸ್ತಾ ಇದೆನಾ ಟೈಮ್ ಎಷ್ಟಾಗೈತೆ ಅಂತ? 1:30 ಆಗ್ಲಿಕ್ಕೆ ಬಂದದ ಟೈಮ್. ನಮ್ಮ ಮನೆಯವ್ರು ಬರೋ ಟೈಮ್ ಆಗೈತಿ ಈಗ. ಮತ್ತು ಬರ್ತಾರೀಗ. ಈಗ ಬಂದಮೇಲೆ ಏನೇನಂತಾರೆ ನೋಡಿ ಅಂತೆ ಅವ್ರ. ಅವ್ರಿಗೂ ಭೇಟಿ ಮಾಡಿಸ್ತೀನಿ ನಿಮಗೆ. ಅವಸರ ಅವಸರ ಮಾಡ್ಕೊಂಡು ಬೆಳಿಗ್ಗೆ ಗಡ್ಬಡಿ ಗಡ್ಬಡಿ ಮಾಡ್ಕೊಂಡು ತಿಂಡಿ ಮಾಡ್ದೆ ಡಬಾ ಕಟ್ಕೊಂಡು ಸಮೃದ್ಧಿ ಜೊತೆ ಹೋಗ್ಬಿಟ್ಟಾರ ಇವತ್ತು. ನಂಗೆ ಡಬಾ ಕಟ್ಕೊಡು ಅಂತ ಹೇಳಿ. ಸುಜಾತನು ಇವತ್ತು ಲೇಟ್ ಮಾಡಿ ಬಂದ್ಲು. 11, 11:30ಗೆ ಆಯ್ತು ಅವಳಿಗೆ ಬರ್ಲಿಕ್ಕೆ ಸುಜಾತಾಗೂ. ಮತ್ತು ಅಷ್ಟು ತನಕ ನಾ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡ್ಕೋತ ಕೂತಿದ್ದೆ. ಮತ್ತು ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಿದೆ. ಆಮೇಲೆ ಒಂದು ಸ್ವಲ್ಪ ಅವಳು ಬಂದಮೇಲೆ ಇಬ್ಬರು ಚಹಾ ಮಾಡ್ಕೊಂಡು ಕುಡಿದ್ವಿ. ಅವಳು ಈಗೆಲ್ಲ ಕೆಲಸ ಮಾಡ್ತಾ ಇದ್ದಾಳೆ. ಮತ್ತು ನನಗೂ ಸ್ವಲ್ಪ ಕೆಲಸಗಳು ಅದಾವೆ ಮಾಡೋದು ಇರ್ತಾವೆ, ನಿಮ್ಗೆ ಗೊತ್ತೇ ಇದೆಯಲ್ಲ, ಒಂದಾದ್ಮೇಲೆ ಒಂದು ಕೆಲಸಗಳು ಇರ್ತಾವೆ. ಎಷ್ಟು ಮಾಡಿದ್ರು ಮನೆಯೊಳಗಿನ ಕೆಲಸ ನಿಮಗೆ ಎಲ್ಲ ಜವಾಬ್ದಾರಿಗಳು ಇರ್ತಾವಲ್ಲ, ಅವೆಲ್ಲ ನಿಭಾಯಿಸ್ಬೇಕಾಗ್ತದೆ ನಾವು. ಆಮೇಲೆ ನೆಗಡಿಲೆ ಸ್ವಲ್ಪ ಎಲ್ಲ ಇದೆಲ್ಲ ತಲೆ ಎಲ್ಲ ಜಾಮ್ ಆಗೈತೆ ನೋಡಿ, ಇಲ್ಲೆಲ್ಲ ಗಚ್ಚು, ಮೂಗೆಲ್ಲ ಗಚ್ಚ, ಮತ್ತು ಇದೆಲ್ಲ ಗಚ್ಚ, ಇದೆಲ್ಲ ಹಿಂಗೆ ನೆಗಡಿ ಬಂದ ಹಿಂಗಾಗ್ಬಿಟ್ಟೈತಿ ಎಲ್ಲ. ಅದಕ್ಕೆ ಇಲ್ಲೆಲ್ಲ ನುಸ್ತಾ ಇದೆ, ಇಲ್ಲೂ ಎಲ್ಲ ನುಸ್ತಾ ಇದೆ. ಹಿಂಗೆ ನೆಗಡಿನ ಬಂದಮೇಲೆ ಹಿಂಗೆ ಆಗ್ತದೆ ನನಗೆ, ಒಳಗೆ ಒಳಗೆ ಜಾಮ್ ಆಗ್ತದೆ. ಕೋಲ್ಡ್ ಅಂದ್ರೆ ಆಗೋದೇನೇ ಇಲ್ಲ ನೋಡಿ. ಬೆಚ್ಚಗಿರ್ತೀನಿ, ಜಾಸ್ತಿ ಬೆಚ್ಚಗೆ ಇರ್ತೀನಿ ನಾನು. ಕೋಲ್ಡ್ ಅಂದ್ರೆ ಮೊದಲೇ ನನ್ನ ಮೊದಲಿಂದನೂ ನಂಗೆ ಆಗೋದೇನೇ ಇಲ್ಲ ತಂಪಂತಂದ್ರೆ. ಈ ಸುಜಾತ ಬರ್ತಾಳೆ ನೋಡೋಣ ಇರಿ, ಏನೇನು ಮಾಡ್ತಾ, ಬಟ್ಟೆ ಒಣಗಾಕಿ ಬರ್ತಾಳೆ ಅನಿಸ್ತೈತೆ ಅವಳು. ಇಲ್ಲಿ ನೋಡಿ, ಇವಳು ಬಂದಿದ್ದಾಳೆ, ಲೇಟ್ ಮಾಡಿ ಬಂದಾಳ, ಹೆಂಗೆ ಮಾಡತ್ತಾಳ, ಇವ್ರಿಗೆ ಹೆದ್ರಾತಾಳ. ಇವ್ರು ಬಂದಿದ್ದಾರೆ, 1:30 ಆಗೈತಿ ಈಗ. ಇಲ್ಲಿ ನೋಡಿ ಹೆಂಗೆ ಮಾಡ್ತಾಳೆ ಇವ್ರಿಗೆ ನೋಡಿ, ಆಮೇಲೆ ಮಾತಾಡ್ತೀವಿ ನೀವು.
ಹಂಗಲ್ಲ, ದಿವಸ ಒಂದೊಂದು ಹೊಸ ಅಂಗಿ, ಹೊಸ ಹೊಸ ಏನದ, ಹೊಸ ಹೂ, ಹೊಸ ಅಂಗಡಿ. ಸುಜಾತ ಬಂದ ಹೋದ್ರ.
ಹೊಸ ಅಂಗಡಿ.
ಹೊಸ ಅಂಗಿ ಹಾಕೊಂಡು ಏನು ಸ್ಟಿಕ್ಕರ್ ಹಚ್ಕೊಂಡು ಇದ್ರ ಮ್ಯಾಗ?
ಸ್ಟಿಕ್ಕರ್?
ಹಾಂ.
ಏನ್ ಸ್ಟಿಕ್ಕರ್? ಇಲ್ಲಿ ನೋಡಿ ಹಿಂಗೆ ಮಾಡ್ತಾರೆ ಇವ್ರು.
ಹಾಂ, ಅದ.
ಹೊಸ ಬಟ್ಟೆಗಳು ಹಾಕೊಳ್ಳೋದು ಬೇಡ ಇನ್ನು ನಾನು ಹೊಸ ಬಟ್ಟೆ ಹೊಸ ಬಟ್ಟೆ, ಇವ್ರು ದಿನಾಲು ಹೊಸ ಹೊಸ ಬಟ್ಟೆ ಹಾಕೋತಾರ ಅದ.
ಎಷ್ಟು ಅವನಿಂದ ಬಟ್ಟೆಗಳು
ನಂದು ಆಫೀಸ್ ಇದೆ, ನಂದು ಡ್ಯೂಟಿ ಇದೆ, ನಂದು ಮನೆ ಅದ, ನಂದು ಮಕ್ಕಳ ಸಂಸಾರ ಎಲ್ಲ ಐತಿ.
ಹಾಂ.
ಮತ್ತ್ ನಾ ಇನ್ನು ಹಂಗೆ ಕೊಡ್ಲಿ?
ಅಲ್ಲ, ಹೊಸ ಹೊಸ ದಿವಸ ಹಾಕೊಂಡಿದ್ರೆ ಅಂದ್ರೆ ಹಂಗೆ ಯಾವಾಗ ತಗೊಂಡೆ ಅಂತೆಲ್ಲ?
ಏನು ಮಾಡ್ತೀರಾ ಹೇಳಿ ಹಿಂಗಂದ್ರೆ? ಬರೀ ಊಟ ಮಾಡ್ಬರ್ರಿ.
ಅಲ್ಲ.
ಆಕೇನು ಖಾಲಿ ಕೈಲೇ ಬರ್ತಾಳು ಯಾವಾಗ?
ನಾನು ತುಗ್ಗ ಬಡ್ಕಂಡು ಏನಾದ್ರು ಅಂಟಿ ರೆಬಿನ ತಗೊಂಬಂದೆ.
ರೆಬ್ಬಿನ ಪಂಚು. ಹಾಂ, ಆಯ್ತಾಯ್ತು, ತಗೊಂಬಮ್ಮ. ನೋಡಿ ಏನೇನು ತೊಗೊಂಬಂದ ಅಂತ ನಮಗೆ ನಾಳೆ ತೊಗೊಂಬರ್ತಾ ಅಂತ. ಮತ್ತು ಮೊದ್ಲ ಅಲ್ಲ, ಆಕಿಗೆ ಮೊದ್ಲ ಬಡವ್ರ ಬಡವ್ರದ್ ನೋಡಿ ಎಷ್ಟೋ ಎಷ್ಟು ಮನಸ್ಸು ದೊಡ್ಡದೈತೆ ಆಕಿದ. ಈಗ ನಾ ತೋರಿಸ್ತೇನೆ ಏನೇನು ತೊಗೊಂಬಂದಿರ್ತಾಳ ಅಷ್ಟೇ.
ಬಡವರು.
ಹಾಂ.
ತಿಂಗಳ ಮೊಬೈಲ್ ತಗೋತಾರ.
ಖರೇನ ಹೇಳಿರಿ, ಮತ್ತೆ ಯಾರಿಗಾದ್ರೂ ಖರೆ ತಿಳ್ಕೊಂಡಾರ ನಿಮ್ದು.
ಮೊಬೈಲ್ ತಿಂಗಳ ಒಂದೊಂದು ಚಪ್ಪಲ್.
ಎಷ್ಟು ಮೊಬೈಲ್ ಪಾಪ ಬಾದಾಗೆಲ್ಲ ಇದನ್ನಾಗ ಹೋಗೈತಿ ಅದು ಮೊಬೈಲ್ ಹಂಗೆ ಯೂಸ್ ಮಾಡತ್ತ ಅದಕ್ಕೆ. ನಮ್ಮ ಮನೆಯವರು ಊಟ ಮಾಡಿ ಹೋದ್ರು ನೋಡಿ ಈಗ. ಮತ್ತು ನಂದು ಊಟ ಆಯಿತು. ಮತ್ತು ಈಗ ಆಮೇಲೆ ಸ್ವಲ್ಪ ನಾನು ರೆಸ್ಟ್ ಮಾಡೋಣ ಅಂತ ಇದ್ದೀನಿ, ಔಷಧಿ ಸ್ವಲ್ಪ ಕುಡ್ದು. ಆಮೇಲೆ ಸಮೂ ಬರೋಕ್ಕಿಂತ ಮೊದಲು ಈಗ ಅಪ್ಪು ಬಂದಾನ, ಸಮೂನು ಬರ್ತಾಳೆ. ಆಮೇಲೆ ನಮ್ಮ ಮನೆಯವರು ಕರ್ಕೊಂಡು ಬರ್ತಾರೋ ಇನ್ನೂ ನೋಡಬೇಕು. ಇವ್ರ ತಂದು ಬಿಡ್ತಾರೆ ಅವಳಿಗೆ. ಮತ್ತು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ನೀವು ಸ್ವಲ್ಪ ರೆಸ್ಟ್ ಮಾಡಿರಿ ಎಲ್ಲರೂ. ಊಟ ಆಯ್ತೇನಿಲ್ಲ ನಿಮ್ದು ಇನ್ನೂ? ಸಾಯಂಕಾಲ ಆಗೈತಿ ಈಗ. ಬೆಳಗ್ಗೆದಿಂದ ಅಷ್ಟು ಮಧ್ಯಾಹ್ನ ಸ್ವಲ್ಪ ವಿಡಿಯೋ ಎಲ್ಲ ಮಾಡಿದ್ದೆ ಮಧ್ಯಾಹ್ನ ತನಕ. ಮತ್ತು ಆಮೇಲೆ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ನಂಗೆ. ಇಲ್ಲೆಲ್ಲ ಬ್ಲರ್ ಬಂದೈತೆ. ಇವನ ಅಪ್ಪು ಏನು ಮಾಡ್ತಾ ಇದ್ದಾನೆ? ಇಂಟರ್ನೆಟ್ ಅದೆಲ್ಲ ದುಡ್ಡೆಲ್ಲ ತುಂಬಾತಾನ. ಏನು ಎಲ್ಲದಕ್ಕೂ ಅಪ್ಪು ಬಾ ಅಪ್ಪು ಬಾ ಮಾಡೋದ ಕೆಲಸ ಆಗ್ಬಿಟ್ಟೈತಿ. ಈಗ ಇಂಟರ್ನ್ಶಿಪ್ ಇದ್ದಾಗ ಏನೇನು ಆಗ್ತೈತೆ ನೋಡಿ ನಮ್ಮ ಕೆಲಸ. ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರ ಕೆಲಸ. ಓದ್ಕೋತ ಓದ್ಕೋತ ಪಾಪ ಇಲ್ಲೇ ಗುಬ್ಬಿ ಮಕ್ಕೊಂಡೈತೆ ನೋಡಿ. ಒಂದೊಂದು ಸಲ ಪಾಪ ಒಂದೊಂದು ಗಂಟೆ ಮಟ್ಟ ಕೂತಿರ್ತಾಳೆ. ಇವತ್ತು 9:30ಗೆ ಮಲ್ಕೊಂಬಿಟ್ಟ ರಾತ್ರಿ. ಅವ್ರ ಅಪ್ಪಾಜಿ ಹಿಂಗೆಲ್ಲ ಹಾಸಿಗೆ ತೆಗೆದು ಎಲ್ಲ ರೆಡಿ ಮಾಡಿ ಎಲ್ಲ ಚಾದರ್ ಅದು ಕೊಡ್ತಾ ಇದ್ದಾರೆ ನೋಡಿ ಇಲ್ಲಿ ಅವಳೀಗ. ಮತ್ತು ನೋಡ್ಕೋತಾ ಇರ್ಬೇಕಾಗ್ತದೆ. ಮಲ್ಕೊಂಡ ಅಂತ ಹೇಳಿ ಗಪ್ಪು ಕೊಡ್ರಕ್ಕಾಗಲ್ಲ. ಅಭ್ಯಾಸ ಮಾಡತ್ತಾಳು ಏನು ಮಲ್ಕೊಂಡಾಳು ಏನೇನು ಮಾಡತ್ತ ಅಂತ ಒಂದು ಸಲ ಎರಡು ಸಲ ಹೋಗಬೇಕಾಗ್ತದ ಅವಳ ಕಡೆ. ಇಲ್ಲಿ ನೋಡಿ ಏನು ಮಾಡೋದು. ಅವಾಗ ಬಂದಮೇಲೆ ಊಟ ಮಾಡಿರ್ತಾಳೆ, ಅದೊಂದು ಚಲೋ ಐತಿ. ಇಲ್ಲಾಂದ್ರೆ ಆಮೇಲೆ ಊಟನೂ ಮಾಡಲ್ಲ ನೋಡಿ. ಅದಕ್ಕೆ ಇವತ್ತೇನೇನು ನಾ ವಿಡಿಯೋ ಮಾಡೇನಲ್ಲ ಅದ ನಿಮ್ಗೆ ಕಳ್ಸ್ಕೊಡ್ತಾ ಇದ್ದೀನಿ ನೋಡ್ರಿ ಎಲ್ಲರೂ. ಮತ್ತೆಲ್ಲ ಅಪ್ಪು ಮದುವೆದ್ನು ಎಲ್ಲ ವಿಡಿಯೋ ಮಾಡಿ ಎಲ್ಲ ಬಿಟ್ಟ ಅವ್ನು ಟೈಮ್ ತಕ್ಕೊಂಡು ಎಷ್ಟಾಗ್ತೈತೆ ಅಷ್ಟು ಪಾಪ ಪ್ರಯತ್ನ ಮಾಡ್ತಾ ಇದ್ದಾನೆ. ಮತ್ತು ಇಲ್ಲಿ ನೋಡಿ ಒಂದು ಹಿಂಗೆ ಮಾಡಿ ಹಿಂಗೆ ಜುಟ್ಟ ಕಟ್ಟೋನಿ ಏನು ಹಿಂಗೆ ಮಾಡಿ ಅವಾಗ ಇದು ಮಾಡ್ಕೊಂಡು ಉಪೇಂದ್ರನ ಹಾಡ ಐತಲ್ಲ ಅದು ಉಪೇಂದ್ರದೊಂದು ಹಾಡ ಐತೆ, ಅದೊಂದು ಮಾಡೇ ಬಿಡಿ. ಈಗ ಜುಟ್ಟ ಇಷ್ಟು ಬಂದೈತಿ, ಅದ್ರೊಳಗೆ ಡಾಕ್ಟ್ರ್ ಏನು ಮಾಡಿದಾರಪ್ಪ ಇವ್ರಂತ ಹೇಳಿ ಎಲ್ಲರೂ ಒಂದು ಓ, 1 ಲಕ್ಷ ಇವ್ರು ಹಾಕ್ತಾರೆ ನೋಡು ಎಲ್ಲಾರು ನೀಗ, ಇವರೇ ಡಾಕ್ಟ್ರ್ ಏನಾಗ್ಯಾರ ಅಂತ ಹೇಳಿ. ಅದು ಗೊತ್ತದ ನಿಮ್ಗೆ? ಉಪ್ಪಿದಾದನ್ ರೀ, ಉಪೇಂದ್ರ ಸರ್ದ ಒಂದು ಸಾಂಗ್ ಐತಲ್ರಿ. ಹಾಂ, ಆ ಜುಟ್ಟ ಕಟ್ಕೊಂಡ ಯಾವ್ದು ನೆನಪೈತೇನು ನಿಮಗೆ? ನೆನಪಿದೆ ಏನು? ಯಾವ್ದು ಹೇಳಿ ನೋಡೋಣ. ನಿಮಗೆ ನೆನಪಿರ್ತದ, ಯಾಕಂದ್ರೆ ನನಗೆ ನೆನಪು ಬರ್ತಾ ಇಲ್ಲ ಅದ. ಅದು ಯಾವುದೋ ಭಾಳ ನಂಗೆ ಅಂದ್ರೆ ಹಿಂಗೆ ಬರ್ತಾ ಇದೆ ಖರೆ, ಅದು ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಪಾಪ ಇದೇ ಸಲ ಭಾಳಷ್ಟು ಇಷ್ಟು ಕೂದಲ ಬಂದಾವ. ಅದಕ್ಕೆ ಇದೇ ಒಳಗೆ ಒಂದು ಏನಾದರೂ ಶಾರ್ಟ್ಸ್ ಮಾಡಿಬಿಡ್ಲೇನಂತ ಅನಿಸ್ತಾ ಇದೆ. ಇಲ್ಲಿ ನೋಡಿ, ಬ್ಯಾಡ ಬ್ಯಾಡ ಅಂತ ಇದ್ದಾರೆ. ನೀವಾದರೂ ಹೇಳ್ತಾರೆ ನೋಡಿ, ಅವ್ನು ಸ್ವಲ್ಪ ಹೇಳಿ ಅಲ್ಲ, ಅಮ್ಮನ ಜೊತೆ ಏನಾದರೂ ಮಾಡು ಅಂತ ಹೇಳಿ. ಬರೀ ನನಗೆ ಎಲ್ಲ ನೀನ ಮಾಡಿ ನೀನ ಮಾಡಂದ್ರೆ ಹೆಂಗೆ ನಾ ಮಾಡಲಿ ಹೇಳಿ ನೋಡೋಣ. ಹಾಂ, ಏನು ಹಿಂಗೆ ಮಾಡು, ಮಧ್ಯರಾತ್ರಿಲಿ ಅದು ಮಾಡು, ಅದು ಮಾಡೋಣೇನು? ಮಧ್ಯರಾತ್ರಿಲಿ ಹೈವೇ ರೋಡಲ್ಲಿ ಅದು ಮಾಡ್ತಿ ನೋಡಿ. ಹಿಂಗೆ ಮಗ ಬಂದ ಅಂತಂದ್ರೆ ಅವನಿಗೆ ಚುಡಾಯಿಸೋದು, ಅವ್ನು ಕಿರಿಕಿರಿ ಮಾಡೋದು ಕೆಲಸ ನೋಡಿ. ಅಮ್ಮಂದ ಹಿಂಗಿರ್ತದೆ. ಪಾಪ ಅವನು ಅವನ್ನ ಒಂದು ಕೆಲಸ ತಲೆಯಾಗ ಒತ್ತಡ ಇಟ್ಕೊಂಡು ಏನೇನೋ ಏನೇನೋ ಇಟ್ಕೊಂಡು ಬಂದಿರ್ತಾನ. ಮೊದ್ಲು ಭಾಳ ಅಂದ್ರೆ ಭಾಳ ಸ್ಮಾರ್ಟ್ ಆಗ್ತಾ ಇದ್ದಾನೆ ಈಗ. ಈಗಂತೂ ಭಾಳ ಸ್ಮಾರ್ಟ್ ಆಗ್ತಾ ಇದ್ದಾನ. ಹೆಂಗೆ ಹುಡುಗರು ದೊಡ್ಡವ್ರು ಆದಂಗೆ ಆದಂಗೆ ಅಮ್ಮ ಡಗ್ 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 ಆಗ್ತದ. ನಿಮ್ಮೆಲ್ಲರಿಗೂ ಆಗ್ತೈತೇನ ಹಂಗ? ಆಯ್ತು ಬಿಡಿ, ಈಗ ವಿಡಿಯೋ ಮುಗಿಸ್ತೇನೆ ರೀ. ಬರ್ರಿ ಕಡೆ. ನೋಡಿ, ಮಗಳಿಗೆ ಮಲಸಿ ಮಾಡಿ ಅವಳಿಗೆ ಹಾಸಿಗೆ ಹಾಕ್ಕೊಟ್ಟ.
ನನಗೂ ನಿದ್ದೆ ಆಯ್ತು.
ಮತ್ತು ನನಗೆ ನಿದ್ದೆ ಬಂದಿಲ್ಲ ಅಂತೀರಾ?
ನೀವು ವಿಡಿಯೋ ಮಾಡ್ತೀರ.
ನೋಡಿ, ಹಿಂಗೆ ಮಾಡ್ತಾರೆ ನೋಡ್ರಿ ಇವ್ರು, ಎಷ್ಟು ಚುಡಾಯಿಸ್ತಾರೆ ಗೊತ್ತಾ ನಂಗೆ. ನೀವು ವಿಡಿಯೋ ಮಾಡ್ತಿಲ್ಲ ಅಂದ್ರೆ, ನಾ ವಿಡಿಯೋ ಮಾಡಿದ್ರೆ ನಂಗೆ ನಿದ್ದೆ ಬರಬಾರ್ದ? ಆಯ್ತು ತಗೊಳ್ಳಿ, ವಿಡಿಯೋ ಮುಗಿಸ್ತೇನೆ ಈಗ. ಮನೆಯವ್ರಿಗೆ ಊಟ ಕೊಡೋದಿದೆ. ವಿಡಿಯೋ ನೋಡಿ ಸಲುವಾಗಿ ಬಹಳ ಧನ್ಯವಾದ ನೋಡಿ.